ಆತ್ಮೀಯ ವೀಕ್ಷಕರಿಗೆ ನಮ್ಮ ಸಕಲ ಕಲಾವಲ್ಲಭರು Youtube ಚಾನೆಲ್ನ ಪರವಾಗಿ ಸ್ವಾಗತ. ದೇನುಗಿರಿ ಲಕ್ಷ್ಮೀ ನರಸಿಂಹಸ್ವಾಮಿ ಪುಣ್ಯಕ್ಷೇತ್ರ ಆವಲಬೆಟ್ಟದ ರಮ್ಯ ರಮಣೀಯ ಪ್ರಕೃತಿಯ ದೃಶ್ಯ ವೈಭವದ ಎರಡನೇ ಎಪಿಸೋಡ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತಾ ಬನ್ನಿ, ಆವಲಬೆಟ್ಟದ ಪ್ರಕೃತಿ ಸೌಂದರ್ಯವನ್ನು ಸವಿಯುತ್ತಾ ಹಾಗೆ ಮುಂದೆ ಸಾಗೋಣ. ಆವಲಬೆಟ್ಟದ ನಮ್ಮ ಮೊದಲನೇ ಎಪಿಸೋಡ್ನಲ್ಲಿ ಈ ಆವಲಬೆಟ್ಟದ ಸ್ಥಳ ಪುರಾಣವನ್ನು, ಇತಿಹಾಸವನ್ನು ವಿವರವಾಗಿ ತಿಳಿದುಕೊಂಡಿದ್ದೇವೆ. ಜೊತೆಗೆ ಎರಡನೇ ಎಪಿಸೋಡ್ನಲ್ಲಿ ನೋಡೋಣ ಮುಖ್ಯ ಆಕರ್ಷಣೀಯ ಪ್ರೇಕ್ಷಣೀಯ ಸ್ಥಳ ಯಾವುದು ಎನ್ನುವ ಕುತೂಹಲವನ್ನು ಮೊದಲನೇ ಎಪಿಸೋಡಲ್ಲಿ ಹೇಳಿದ್ದೆವು. ಅದರ ಒಂದು ಪೂರ್ಣ ಚಿತ್ರಣವೇ ಈಗ ನಿಮಗೆ ನಾವು ತೋರಿಸುವುದು. ಇದು ನೋಡಿ, ಒಂದು ಸುಂದರ ಕೊಳ. ಇದನ್ನು ನೋಡಲು ಬಹಳ ಆಕರ್ಷಕವಾಗಿದ್ದು, ಇಲ್ಲಿಗೆ ಭೇಟಿ ನೀಡುವ ಪ್ರವಾಸಿಗರು ಈ ಕೊಳದ ಬಳಿ ಒಂದು ಅದ್ಭುತವಾದ ಸಮಯವನ್ನು ಕಳೆಯುತ್ತಾರೆ. ಹಾಗೂ ಇಲ್ಲಿಂದ ಮುಂದೆ ಸಾಗಿದಾಗ ಒಂದು ಕೊಕ್ಕಿನ ರೀತಿಯಲ್ಲಿರುವ ಒಂದು ಬಂಡೆ ಇಲ್ಲಿನ ಪ್ರವಾಸಿಗರ ಅತ್ಯದ್ಭುತ ಆಕರ್ಷಣೆ ಎಂತಲೇ ಹೇಳಬಹುದು. ಥ್ರಿಲ್ಲನ್ನು ಬಯಸುವ ಅನ್ವೇಷಕರಲ್ಲಿ, ಪ್ರವಾಸಿಗರಲ್ಲಿ ಇದು ಪ್ರಥಮ ಆಕರ್ಷಣೆ ಎಂದು ಕೂಡ ನಾವು ಕರೆಯುತ್ತೇವೆ. ಇದು ಬಹುತೇಕ ಬೆಂಬಲವಿಲ್ಲದ ಬಂಡೆಯಾಗಿದೆ.
ಇಲ್ಲಿಗೆ ಬರುವ ಯುವಕರು ಈ ಬಂಡೆಯ ಮೇಲೆ ಫೋಸ್ ಕೊಡುವುದು, ಸೆಲ್ಫಿ ತೆಗೆದುಕೊಳ್ಳುವುದು ಸರ್ವೇ ಸಾಮಾನ್ಯವಾಗಿದ್ದು, ಇದು ಅತಿಯಾದ ಕಾರಣ ಸರ್ಕಾರ ಈ ಒಂದು ಪ್ರದೇಶಕ್ಕೆ ಅನುಮತಿಯನ್ನು ನಿರಾಕರಿಸಿ ಬೇಲಿಯನ್ನು ಏರ್ಪಡಿಸಿದೆ. ಹಾಗಾಗಿ ಆ ಜಾಗದಲ್ಲಿ ಯಾರು ಕೂಡ ಹೋಗುವಂತಿಲ್ಲ, ಅಲ್ಲಿ ಸೆಲ್ಫಿಯನ್ನು ತೆಗೆದುಕೊಳ್ಳುವಂತಿಲ್ಲ. ಆದರೂ ಕೂಡ ದೂರದಿಂದ ಆ ಒಂದು ಜಾಗವನ್ನು ವೀಕ್ಷಿಸಬಹುದಾಗಿದೆ. ವೀಕ್ಷಕರೇ ನೋಡಿ, ಇದೇ ಸ್ಥಳ, ಆ ಕೊಕ್ಕಿನ ರೀತಿಯಲ್ಲಿರುವ ಬಂಡೆ. ಪ್ರವಾಸಿಗರನ್ನು ಅತ್ಯಂತ ವೇಗವಾಗಿ ತನ್ನತ್ತ ಸೆಳೆಯುವ ಒಂದು ಸ್ಥಳ ಕೂಡ. ಪ್ರವಾಸಿಗರ ಹುಚ್ಚಾಟದಿಂದ, ಯುವಕರ ಅತ್ಯುತ್ಸಾಹದಿಂದ ಎಲ್ಲಿ ಎಡವಟ್ಟು ಮಾಡಿಕೊಳ್ಳುತ್ತಾರೋ ಎನ್ನುವ ಭಯದಿಂದ ಸರ್ಕಾರ ಈ ಸ್ಥಳವನ್ನು ನಿಷೇಧಿಸಿದೆ. ಯಾರು ಕೂಡ ಇದರ ಹತ್ತಿರ ಹೋಗುವ ಹಾಗಿಲ್ಲ. ಬನ್ನಿ, ಇದರ ಒಂದು ಸಂಪೂರ್ಣ ಚಿತ್ರಣವನ್ನು ನೋಡೋಣ. ಅದೋ ನೋಡಿ, ಅದೇ ಕೊಕ್ಕಿನ ಬಂಡೆ. ಅದರ ಮೇಲೆ ನಿಂತು ಫೋಟೋ ಕ್ಲಿಕ್ಕಿಸಿಕೊಳ್ಳುವುದೇ ಪ್ರವಾಸಿಗರ ಅತ್ಯುತ್ಸಾಹದ ಕೆಲಸವಾಗಿತ್ತು ಕೆಲ ದಿನಗಳ ಹಿಂದೆ. ಆದರೀಗ ಅದೊಂದು ದೂರ ನೋಟ ಮಾತ್ರ.
ಆದರೂ ಕೂಡ ಅದೊಂದು ಇಲ್ಲವಾದರೆ ಏನಂತೆ, ಇಲ್ಲಿನ ಪ್ರಾಕೃತಿಕ ಸೌಂದರ್ಯಕ್ಕಂತೂ ಯಾವುದೇ ರೀತಿಯಿಂದಲೂ ಬರವಿಲ್ಲ. ನೋಡಿದಷ್ಟು ದೂರ ಕಣ್ಣಿಗೆ ಮನರಂಜನೆ, ಆನಂದ, ಆಹ್ಲಾದ ದೊರೆಯುತ್ತೆ. ಆದರೂ ಕೂಡ ಆ ಕೊಕ್ಕಿನ ಬಂಡೆ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಕಣ್ಣುಗಳನ್ನು ಸೆಳೆಯುವುದಂತೂ ಸತ್ಯ. ಇಲ್ಲಿ ಕೋತಿಗಳ ಹಾವಳಿ ಹೆಚ್ಚು. ಆದಷ್ಟು ಪ್ರವಾಸಿಗರು ತಮ್ಮ ಬ್ಯಾಗುಗಳನ್ನು ಭದ್ರಪಡಿಸಿಕೊಳ್ಳುವುದು ಉತ್ತಮ. ಹಾಗೂ ಈ ಬೆಟ್ಟದ ಮೇಲೆ ಯಾವುದೇ ರೀತಿ ಅಂಗಡಿ ಮುಗ್ಗಟ್ಟುಗಳಾಗಲಿ, ಹೋಟೆಲುಗಳ ವ್ಯವಸ್ಥೆಗಳಾಗಲಿ ಇಲ್ಲ. ಇಲ್ಲಿಗೆ ಬರುವ ಪ್ರವಾಸಿಗರು ಸಾಧ್ಯವಾದಷ್ಟು ತಿಂಡಿ ಪಾನೀಯಗಳನ್ನು ತರುವುದು ಅವಶ್ಯಕ. ಇದು ನೋಡಿ, ಸರ್ಕಾರ ಆ ದಾರಿಗೆ ಅಡ್ಡಲಾಗಿ ಹಾಕಿರುವ ಕಬ್ಬಿಣದ ಬೇಲಿ.
ವೀಕ್ಷಕರೇ, ಹೇಗಿತ್ತು ನಮ್ಮ ಇಂದಿನ ವಿಡಿಯೋ? ಕೊಕ್ಕಿನ ಬಂಡೆ ಹಾಗೂ ಒಂದು ಸುಂದರವಾದ ಕೊಳ ಜೊತೆಗೆ ಅತ್ಯದ್ಭುತವಾದ ಪ್ರಾಕೃತಿಕ ಸೌಂದರ್ಯವೇ ತುಂಬಿದ ಆವಲ ಬೆಟ್ಟದ ಒಂದು ಅಪೂರ್ವ ಚಿತ್ರಣ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡುವ ಮೂಲಕ ನಿಮ್ಮ ಬೆಂಬಲ ನಮಗೆ ಇರಲಿ ಎಂದು ಕೇಳಿಕೊಳ್ಳುತ್ತೇವೆ. ಮೊದಲ ಬಾರಿಗೆ ನಮ್ಮ ವಿಡಿಯೋ ವೀಕ್ಷಿಸುತ್ತಿರುವವರು ನಮಗೆ ಬೆಂಬಲವಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ತಮ್ಮ ಬೆಂಬಲವನ್ನು ನಮಗೆ ನೀಡಬೇಕೆಂದು ಮತ್ತೊಮ್ಮೆ ಮಗದೊಮ್ಮೆ ಕೇಳಿಕೊಳ್ಳುತ್ತಾ, ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ಕೇಳಿಕೊಳ್ಳುತ್ತಾ ಧನ್ಯವಾದಗಳು.